ಕೂಲಿ ಮಾಡೋರು ಕುದುರೆಯ ಮ್ಯಾಲ ಏರಿ ಕುಂತು ಹಿಡಿಶಾರ ಕಾಲ. ರೈತಗ ಬಂತಪ್ಪ ಕುತ್ತಿಗೆಗೆ ಶೂಲ. ಕೈಲೆ ಕೊಟ್ಟು ಹಿಡಿಯೋದು ಬಂತಿವ್ರ ಕಾಲ. ಆ ಕೈಲೆ ಕೊಟ್ಟು ಹಿಡಿಯೋದು ಬಂತಿವ್ರ ಕಾಲ. ಒಬ್ಬರಿಗೊಬ್ಬರದೊಂದೇ ಕುಲ, ಮಾತಾಡ್ಕೊಂತ ತೆಗಿತಾರ ಹುಲ್ಲ. ಹೆಣ್ಣು ಮಕ್ಕಳದೊಂದೇ ಕುಲ, ಮಾತಾಡಕೊಂತ ತೆಗಿತಾರ ಹುಲ್ಲ. ಹಿಂದ ಮುಂದ ಆಗುವುದಿಲ್ಲ, ಮುಂದೊದಕಿಗೆ ಒಗಿತಾರೋ ಕಲ್ಲ. ಹಿಂದ ಮುಂದ ಆಗುವುದಿಲ್ಲ, ಮುಂದಾದಕಿಗೆ ಒಗಿತಾರೋ ಕಲ್ಲ. ಗುತ್ತಿಗೆಗೆ ಕರೆಸಿ ನಮಗ ಕೊಟ್ಟಿಲ್ಲ, ಕಸ ತೆಗೆಯವರ ಬಲಿ ಅಂತ ನೋಡರಿ ಕಲಾ. ಆ ಕಸ ತೆಗೆಯವರ ಬಳಿ ಅಂತದೈತಿ ನೋಡ್ರಿ ಕಲಾ. ಕೂಲಿ ಮಾಡೋರು ಕುದುರೆಯ ಮ್ಯಾಲ ಏರಿ ಕುಂತ ಹಿಡಿಶಾರೋ ಕಾಲ. ಕೂಲಿ ಮಾಡೋರು ಕುದುರೆಯ ಮ್ಯಾಲ ಏರಿ ಕುಂತ ಹಿಡಿಶಾರೋ ಕಾಲ. ರೈತಗ ಬಂತಪ್ಪ ಕುತ್ತಿಗೆಗೆ ಶೂಲ. ಕೈಲೆ ಕೊಟ್ಟು ಹಿಡಿಯೋದು ಬಂತಿವ್ರ ಕಾಲ. ಆ ಕೈಲೆ ಕೊಟ್ಟು ಹಿಡಿಯೋದು ಬಂತಿವ್ರ ಕಾಲ. ಮೈ ಮುರಿದ್ಯಾರು ದುಡಿಯವರಿಲ್ಲ, ಪಗಾರ ಕೇಳತಾರ ಪುಲ್ಲ. ಮೈ ಮುರಿದ್ಯಾರು ದುಡಿಯವರಿಲ್ಲ, ಪಗಾರ ಕೇಳತಾರ ಫುಲ್ಲ. ಹೆಚ್ಚು ಕಡಿಮೆ ಮಾತಾಡಗಿಲ್ಲ, ನಾಳಿಗಂತರ ನಾ ಬರುವುದಿಲ್ಲ. ಹೆಚ್ಚು ಕಡಿಮೆ ಮಾತಾಡಂಗಿಲ್ಲ, ನಾಳಿಗಂತರ ನಾ ಬರುವುದಿಲ್ಲ. ಕಿಟಿಕೀಟಿ ನಮಗಾಗಿ ಬರುವುದಿಲ್ಲ. ಬಾಯಿ ಬಡದು ರೈತಗ ಮಾಡ್ಯಾರ ಗೋಳ. ಆ ಬಾಯಿ ಬಡದು ಮಾಡ್ಯಾರ ರೈತಗ ಗೋಳ. ಕೂಲಿ ಮಾಡೋರು ಕುದುರೆಯ ಮ್ಯಾಲ ಏರಿ ಕುಂತ ಹಿಡಿಶಾರ ಕಾಲ. ಕೂಲಿ ಮಾಡೋರು ಕುದುರೆಯ ಮ್ಯಾಲ ಏರಿ ಕುಂತ ಹಿಡಿಶಾರ ಕಾಲ. ಕೈಲೆ ಕೊಟ್ಟ ಹಿಡಿಯುವುದು ಬಂತಿವ್ರ ಕಾಲ.
ರೈತಗ ತಂದರ ಕುತ್ತಿಗೆಗೆ ಇವರು ಶೂಲ. ದಯವಿಟ್ಟು ಪೇಜ್ನ ಫಾಲೋ ಮಾಡಿರಿ, ಜಾಸ್ತಿ ಜನಕ್ಕೆ ರೈತರಿಗೆ ತಲುಪಲಿ. ದಯವಿಟ್ಟು ಕೂಲಿಯವರು ಇನ್ನೊಂದಷ್ಟು ನಿಯತ್ತಾಗಿ ದುಡಿಲಿ, ರೈತ ಉದ್ಧಾರ ಆಗಲಿ. ಜೈ ಜವಾನ್, ಜೈ ಕಿಸಾನ್. ಪೇಜ್ನ ಫಾಲೋ ಮಾಡ್ಕೊರಿ, ನನ್ನ ಫಾಲೋ ಮಾಡಿರಿ, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you.